ರಾಜ್ಯದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಎಲ್ಸಿ ಸಿಟಿ ರವಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇವರು ಉಡುಪಿಯಲ್ಲಿ ಮಾತನಾಡಿ, ಈ ಬೆಳವಣಿಗೆ ಬಗ್ಗೆ ಸಂಶೋಧನೆ ಆಗಬೇಕು. ಹೃದಯಾಘಾತಕ್ಕೆ ಲೈಫ್ ಸ್ಟೈಲ್ ಕಾರಣವೋ, ಫುಡ್ ಸ್ಟೈಲ್ ಕಾರಣವೋ ಅಥವಾ ಮಾನಸಿಕ ಒತ್ತಡ ಕಾರಣವೋ ಎಂಬುದರ ವೈಜ್ಞಾನಿಕ ಸಂಶೋಧನೆ ಆಗಬೇಕು. ಬಾಣಂತಿ ಹಸುಕೂಸು ಸಾವಾದಾಗ ಆರೋಗ್ಯ ಮಂತ್ರಿ ತಲೆ ಕೆಡಿಸಿಕೊಳ್ಳಲ್ಲ. ರಾಜಕಾರಣವನ್ನ ಬದಿಗಿಡಿ ತಜ್ಞರ ತಂಡವನ್ನ ರಚಿಸಿ ಸಂಶೋಧನೆ ಮಾಡಿ ವರದಿ ಕೊಡಲಿ. ಆರೋಗ್ಯ ಸಚಿವರ ಬಳಿ ನಾನು ವಿನಂತಿಯನ್ನ ಮಾಡುತ್ತೇನೆಂದು ಹೇಳಿದ್ರು. ಇದೇ ವೇಳೆ ಈಶ್ವರಪ್ಪ ಬಿಜೆಪಿ ಸೇರ್ಪಡೆ ಬಗ್ಗೆ ಒಲವು ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡಲ್ಲ ಎಂದಿದ್ದಾರೆ.
ಇದಕ್ಕೆ ಕಾರಣನೂ ಕೂಡ ವೈಜ್ಞಾನಿಕ ದೃಷ್ಟಿಯಲ್ಲಿ, ವೈದ್ಯಕೀಯ ದೃಷ್ಟಿನಲ್ಲಿ ಸಂಶೋಧನೆ ಮಾಡಬೇಕಾದ ಅವಶ್ಯಕತೆ ಇದೆ. ನಮ್ಮ ಲೈಫ್ ಸ್ಟೈಲ್ ಕಾರಣನ, ನಮ್ಮ ಫುಡ್ ಸ್ಟೈಲ್ ಕಾರಣನ, ಅಥವಾ ಏನಾದರೂ ಬೇರೆ ಏನಾದ್ರು ಸಮಸ್ಯೆ ಇದೆಯಾ, ಒತ್ತಡಗಳ, ಮಾನಸಿಕ ಒತ್ತಡಗಳು ಕಾರಣ ಆಗ್ತಾ ಇದೆಯಾ, ಇದೆಲ್ಲದರ ಬಗ್ಗೆ ಒಂದು ವೈಜ್ಞಾನಿಕ ಸಂಶೋಧನೆ ಅವಶ್ಯಕತೆ ಇದೆ. ನಾನು ತಮ್ಮ ಮೂಲಕ ಆಗ್ರಹಿಸ್ತೇನೆ, ಮಾನ್ಯ ಆರೋಗ್ಯ ಸಚಿವರೇ, ನೀವು ಬಾಣಂತಿಯರ ಸಾವು ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಹಸುಗೂಸುಗಳ ಸಾವಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಈಗ ಹೃದಯಾಘಾತದಿಂದ ಅಚಾನಕ್ಕಾಗಿ ನಿಧನ ಹೊಂದ್ತಿರೋರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಆ ಸಚಿವರಾಗಿದ್ದು ಏನ್ ಪ್ರಯೋಜನ? ಅದಕ್ಕಾಗಿ ಇಂಥವ್ರ ಬಗ್ಗೆ ನೀವು ಗಮನ ಕೊಡಬೇಕಾಗಿರೋ ನಿಮ್ಮ ಆದ್ಯತೆ. ನೀವು ರಾಜಕಾರಣನ ಬದಿಗಿಡಿ. ನಿಮಗಿವತ್ತು ಸಚಿವರಾಗಿ ನೀವೇನು ಕರ್ತವ್ಯ ಮಾಡ್ಬೇಕು ಅದನ್ನು ಕರ್ತವ್ಯ ಮಾಡಿ. ಒಂದು ಟೀಮ್ ಕಾನ್ಸ್ಟಿಟ್ಯೂಟ್ ಮಾಡಿ, ಎಕ್ಸ್ಪರ್ಟ್ಗಳ ಒಂದು ತಂಡವನ್ನ ನೀವು ಇದಕ್ಕಾಗಿ ರಚನೆ ಮಾಡಿ. ಆ ತಂಡ ವೈಜ್ಞಾನಿಕವಾಗಿರ್ತಕ್ಕಂಥ ಅಧ್ಯಯನ ನಡೆಸಿ ಒಂದು ರಿಪೋರ್ಟ್ ಕೊಡ್ಲಿ. ಅದ್ರ ಮೇಲೆ ಏನು ಚಿಂತನೆ ನಡೆಸಬೇಕು ಅನ್ನೋದನ್ನ ಚಿಂತನೆ ನಡೆಸೋಣ. ನಾವು ಇದನ್ನ ವಿಧಾನಸಭೆ ಅಧಿವೇಶನದಲ್ಲೂ ಚರ್ಚೆ ಮಾಡ್ತೀವಿ.